ಹೋಯ್ ನಮಸ್ಕಾರ, ನಾವಿವತ್ತು ಹೋಗ್ತಾ ಇದ್ದೇವೆ ಮೈಸೂರಿನ ಪ್ರಸಿದ್ಧ ದೇವರಾಜ್ ಮಾರುಕಟ್ಟೆಗೆ. Man of Kundapura ಚಾನಲ್ಗೆ ಸ್ವಾಗತ. ನಾವೀಗ ಮಾರುಕಟ್ಟೆ ಹತ್ತಿರ ಆಟೋದಲ್ಲಿ ಬಂದು ಇಳಿದು ಮುಂದೆ ನಡೆದುಕೊಂಡು ಹೋಗ್ತಾ ಇದ್ದೇವೆ. ಮೊದಲು ನಮ್ಮ ಮನೆಯವರಿಗೆ ಪ್ಲಾಸ್ಟಿಕ್ನ ಹೂವಿನ ಮಾಲೆಗಳು ಬೇಕಿತ್ತು. ಅದನ್ನ ಚೌಕಾಸಿ ಮಾಡಿ ತಗೊಂಡು ಅಲ್ಲಿಂದ ಮುಂದೆ ಬಂದರೆ ಎದುರಿಗೆ ಗೋಚರವಾಗುತ್ತೆ ಮೈಸೂರಿನ ಐತಿಹಾಸಿಕ ದೇವರಾಜ್ ಮಾರುಕಟ್ಟೆ. ಇದು 100 ವರ್ಷಕ್ಕೂ ಹೆಚ್ಚಿನ ಇತಿಹಾಸ ಹೊಂದಿರುವ ಬಹುಪ್ರಸಿದ್ಧ ಮಾರುಕಟ್ಟೆ. ಈ ಸುಂದರ ಮಾರುಕಟ್ಟೆಯನ್ನು ನಾನು ನಿಮಗೆ ತೋರಿಸ್ತೀನಿ, ಬನ್ನಿ ನನ್ನ ಜೊತೆಗೆ. ಇದು ಕೇವಲ ಮಾರುಕಟ್ಟೆ ಅಲ್ಲ, ಮೈಸೂರಿನ ಪರಂಪರೆ, ಪ್ರಾಚೀನತೆಗೆ ಮತ್ತು ಸಂಸ್ಕೃತಿಗೆ ಪ್ರತಿಬಿಂಬ. ಇಲ್ಲಿ ನೋಡ್ತಾ ಹೋದರೆ ತಾಜಾ ಹಣ್ಣುಗಳು, ಬಣ್ಣ ಬಣ್ಣದ ಹೂವುಗಳು, ತರಕಾರಿಗಳು, ಮಲ್ಲಿಗೆ, ಗುಲಾಬಿ ಹೂವಿನ ಪರಿಮಳ, ಪೂಜೆಗೆ ಬೇಕಾದ ಚಂದನ, ಅಗರಬತ್ತಿ ಎಲ್ಲವೂ ಈ ಮೈಸೂರಿನ ವಿಶಿಷ್ಟ ಶೈಲಿಯ ಮಾರುಕಟ್ಟೆಯಲ್ಲಿ ಸಿಗುತ್ತದೆ. ಈ ದೇವರಾಜ್ ಮಾರುಕಟ್ಟೆ ನಿಮಗೆ ಇಷ್ಟ ಆಯ್ತಾ? ಕಾಮೆಂಟ್ನಲ್ಲಿ ತಿಳಿಸಿ. ವಿಡಿಯೋಗೆ ಲೈಕ್ ಹಾಕಿ, ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮರಿಬೇಡಿ. ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ಮತ್ತೆ ಸಿಗ್ತೀನಿ. ಬಾಯ್, ಟೇಕ್ ಕೇರ್.